ಟೂ ವೇಸ್ ಅಲ್ಲಿ ನಿಮ್ಮ ಕ್ರೆಡಿಟ್ ಕಾರ್ಡ್ ನ ನಿಮ್ಮ ಅಡ್ವಾಂಟೇಜ್ಗೆ ಯೂಸ್ ಮಾಡಬಹುದು. ಆಲ್ಮೋಸ್ಟ್ ಎಲ್ಲರೂ ನಿಮ್ಗೆ ಕ್ರೆಡಿಟ್ ಕಾರ್ಡ್ ಯಾಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ನಾನು ಕೂಡ ಅದನ್ನೇ ಹೇಳ್ತೀನಿ. ಯಾಕಂದ್ರೆ credit card highest interest rate ಅಂದ್ರೆ ನಲ್ವತ್ತರಿಂದ ನಲ್ವತ್ತೈದು ಪರ್ಸೆಂಟ್ ಜೊತೆ ಬರುತ್ತೆ. ಇಷ್ಟೊಂದು ಜಾಸ್ತಿ ಇಂಟ್ರೆಸ್ಟ್ ರೇಟ್ ಇರೋದ್ರಿಂದ ಈಸಿಯಾಗಿ ಡೆಟ್ ಟ್ರಾಪ್ಗೆ ಸಿಕ್ಕಾಕೋಬಹುದು. ನೀವೇನಾದ್ರೂ ಸ್ಮಾರ್ಟ್ ಆಗಿದ್ರೆ, ಹಾಗೆ ಕ್ರೆಡಿಟ್ ಕಾರ್ಡ್ ಮ್ಯಾನೇಜ್ ಮಾಡೋಕೆ ಬೇಕಾಗಿರೋ ಡಿಸಿಪ್ಲಿನ್ ನಿಮ್ಗಿದ್ರೆ, ಕ್ರೆಡಿಟ್ ಕಾರ್ಡ್ ನ ನಿಮ್ಗೆ ಎರಡು ವೇನಲ್ಲಿ ಹೆಲ್ಪ್ ತರ ಯೂಸ್ ಮಾಡ್ಬೋದು. ಮೊದಲನೇದು, ನಿಮ್ಮ ಕ್ರೆಡಿಟ್ ಕಾರ್ಡ್ ನ ಎಮರ್ಜೆನ್ಸಿ ಫಂಡ್ಗೆ ಪ್ರಾಕ್ಸಿ ತರ ಯೂಸ್ ಮಾಡ್ಬೋದು. ನಿಮ್ಮ ಎಮರ್ಜೆನ್ಸಿ ಫಂಡ್ ಏನಾದ್ರೂ ಲಿಕ್ವಿಡ್ ಫಂಡ್ ಅಲ್ಲಿ ಇಟ್ಟಿದ್ರೆ, ಆಗ ನಿಮ್ಗೆ ಅಟ್ಲೀಸ್ಟ್ ಒಂದಿನ ಬೇಕಾಗುತ್ತೆ ಫಂಡ್ ಸಿಗೋದಕ್ಕೆ. ಆದ್ರೆ ನಿಮ್ಮ ಸಿಚುವೇಶನ್ಗೆ ಫಂಡ್ಸ್ ಇಮಿಡಿಯೇಟ್ ಆಗಿ ಬೇಕಾಗಿರ್ಬೋದು. ಆಗ ನಿಮ್ಮ ಕ್ರೆಡಿಟ್ ಕಾರ್ಡ್ ತುಂಬಾನೇ ಹ್ಯಾಂಡಿ ಆಗಿ ಯೂಸ್ ಆಗುತ್ತೆ. ಎರಡನೇದು, ನಿಮ್ಮ ಕ್ರೆಡಿಟ್ ಸ್ಕೋರ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು. ನಿಮ್ಮ ಡೈಲಿ ಪರ್ಚೇಸಸ್ಗೆ ಕ್ರೆಡಿಟ್ ಕಾರ್ಡ್ ನ ಯೂಸ್ ಮಾಡಿ. ಆದ್ರೆ ಇದನ್ನ ಪೇಮೆಂಟ್ ಡೇಟ್ ಗಿಂತ ಅಡ್ವಾನ್ಸ್ ಆಗಿ ಪೇ ಮಾಡಿ. ಹಾಗೆ ನೀವು ನಿಮ್ಮ ಕ್ರೆಡಿಟ್ ಕಾರ್ಡ್ ನ ಮ್ಯಾಕ್ಸಿಮಮ್ ಲಿಮಿಟ್ ತನಕ ಯೂಸ್ ಮಾಡದೇ ಇರೋದನ್ನ ಎನ್ಶೋರ್ ಮಾಡ್ಕೊಳ್ಳಿ. ಈ ರೀತಿ ನಿಮ್ಮ ಕ್ರೆಡಿಟ್ ಸ್ಕೋರ್ ಇವೆಂಚುअಲಿ ಇಂಪ್ರೂವ್ ಆಗುತ್ತೆ. ಹಾಗೆ ಚೀಪರ್ ಕ್ರೆಡಿಟ್ಗೆ ಆಕ್ಸೆಸ್ ಸಿಗುತ್ತೆ.